ಇವತ್ತು ಸುಳ್ಯದ ನಗರದಲ್ಲಿರುವಂಥ ಅಂಬೆಟಡ್ಕ ಅನ್ನುವಂಥ ಪ್ರದೇಶದಲ್ಲಿ ಆ ಪ್ರತಿಷ್ಠಿತ KVG Ayurveda college ಮತ್ತು ಆಸ್ಪತ್ರೆ ಇದರ ಎದುರುಗಡೆ ಅಡ್ಕರ್ ಆರ್ಕೇಡ್ ಅನ್ನುವಂಥ ಆರ್ಕೇಡ್ನಲ್ಲಿ ಇವತ್ತು ಹೊಸದಾಗಿ ಒಂದು ನಮ್ಮ ಮಾರ್ಟ್ ಅನ್ನುವಂಥ ಸೂಪರ್ ಮಾರ್ಕೆಟ್ ಉದ್ಘಾಟನೆ ಆಗ್ತಾ ಇದೆ. ಬನ್ನಿ, ಈ ಒಂದು ಸೂಪರ್ ಮಾರ್ಕೆಟ್ ಯಾವ ರೀತಿಯಾಗಿದೆ, ಸೂಪರ್ ಮಾರ್ಕೆಟ್ನ ಜೊತೆಯಲ್ಲಿ ಒಂದು ಕೆಫೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಭಾಳಷ್ಟು ವಿಶಿಷ್ಟವಾದಂಥ ಒಂದು ಹೆಸರಿನ ಕೆಫೆ ಇದು. ಏನು ಅಂತ ಹೇಳಿದರೆ ಸ್ಟ್ರೀಟ್ ಸ್ಟೋರೀಸ್ ಅನ್ನುವಂಥ ಒಂದು ಕೆಫೆಯನ್ನು ಕೂಡ ಇಲ್ಲಿ ಇವತ್ತು ಅದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸೊ ನಮ್ಮ ಮಾರ್ಟ್ ಸೂಪರ್ ಮಾರ್ಕೆಟ್ ಹೇಗಿರುತ್ತೆ, ಜೊತೆಯಲ್ಲಿ ಅಲ್ಲಿರುವಂಥ ಸ್ಟ್ರೀಟ್ ಸ್ಟೋರೀಸ್ ಕೆಫೆ ಕೂಡ ಹೇಗಿರುತ್ತೆ ಅನ್ನೋದನ್ನು ತಮಗೆ ತೋರಿಸ್ತೀವಿ. ಬನ್ನಿ, ಇದೀಗ ನಾವು ಇದರ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗೋಣ. ಯಾರೆಲ್ಲ ಬರ್ತಾರೆ, ಏನು ಹೇಳ್ತಾರೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಈ ಮಾರ್ಟ್ನ ಒಳಗಡೆ ಹೇಗಿದೆ ತಮಗೆ ತೋರಿಸ್ತೀವಿ. ನಾವಿದೀಗ ಈ ಮಾರ್ಟ್ನ ಒಳಗಡೆ ಹೋಗ್ತೇವೆ. ಒಳಗೆ ಹೋಗಿ ಮಾರ್ಟಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ದನ್ನು ಕೂಡ ತಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ. ಬೆಳೆಯುತ್ತಿರುವಂಥ sullia ನಗರಕ್ಕೆ ಬಹಳಷ್ಟು ಉತ್ತಮವಾದಂಥ ಒಂದು ಕೊಡುಗೆಯನ್ನು ನೀಡಬೇಕನ್ನುವಂಥ ಉದ್ದೇಶದಿಂದ ನಮ್ಮ ಊರಿನವರು ಇವತ್ತು ಮುಂದಾಗಿದ್ದಾರೆ. ಸುಳ್ಯದ ಅಂಬೆಟಡ್ಕದಲ್ಲಿ ಬಹಳಷ್ಟು ಸುಸಜ್ಜಿತವಾದಂಥ ಒಂದು ಆರ್ಕೇಡ್ನಲ್ಲಿ ಇವತ್ತು ನಮ್ಮ ಮಾರ್ಟ್ ಅಂದರೆ ಈ ಮಾರ್ಟ್ನ ಹೆಸರನ್ನೇ ಒಂದು ವಿಶಿಷ್ಟವಾಗಿಟ್ಟಿದ್ದಾರೆ. ಇಲ್ಲಿಗೆ ಬರುವಂಥ ಗ್ರಾಹಕರು ಇದು ನಮ್ಮ ಮಾರ್ಟ್ ಅನ್ನುವಂಥ ಒಂದು ಮನೋಭಾವನೆಯಿಂದ ಈ ಮಾರ್ಟ್ನೊಳಗೆ ಬರಬೇಕನ್ನುವಂಥ ಭಾಳಷ್ಟು ಒಳ್ಳೆಯ ಒಂದು ಹೆಸರನ್ನು ಕೂಡ ಆಯ್ಕೆ ಮಾಡಿಕೊಂಡು ಇವತ್ತು ಈ ಮಾರ್ಟನ್ನು ಇಲ್ಲಿ ತೆರೀತಾ ಇದ್ದಾರೆ. ಆ ಹಿರಿಯರಾದಂಥ ಶ್ರೀಮತಿ ಕಮಲಾಕ್ಷಿ ಅವರಿದ್ದಾರೆ. ಮೇಡಮ್ ಹೇಳಿ, ಇಂಥ ಒಂದು ಪುಟ್ಟ ಗ್ರಾಮಕ್ಕೆ ಅಂದರೆ ಪುಟ್ಟ ನಗರಕ್ಕೆ ಇಂಥ ಒಂದು ದೊಡ್ಡ ಮಟ್ಟದ ಒಂದು ಮಾರ್ಟನ್ನು ತೆರಿಬೇಕು ಅನ್ನುವಂಥ ಒಂದು ಕಲ್ಪನೆ ನಿಮ್ಮಲ್ಲಿ ಹೇಗೆ ಹುಟ್ಟಿಕೊಂಡಿತು ಅನ್ನೋದು?
ಏನು ಮಕ್ಕಳು ಇಬ್ಬರು IT ಕಂಪನಿಯಲ್ಲಿ ಉದ್ಯೋಗಿಗಳು. ಅವರಿಗೆ ಏನೋ ಇನ್ನೂ ಹೊಸದಾಗಿ ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು ಅಂತೇಳಿ ಅವರಲ್ಲಿ ಒಂದು ಏನು ಮಹತ್ವಾಕಾಂಕ್ಷೆ ಇತ್ತು. ಅದಕ್ಕೆ ನಮ್ಮ ಯಜಮಾನರು KP Mohan ಅವರು ಒಂದು ಸಲಹೆ ಕೊಟ್ಟರು, ನೀವು ಏನಾದರೂ ಒಂದು ಉದ್ಯಮ ನಡೆಸಿ, ಉದ್ಯೋಗವನ್ನೇ ನಂಬಿಕೊಂಡಿರೋದು ಬೇಡ. ಇವಾಗ ಕೊರೋನಾ ಆ ಥರ ಎಲ್ಲ ಸಂದರ್ಭದಲ್ಲಿ ಹಲವಾರು IT ಉದ್ಯೋಗಿಗಳು ಉದ್ಯೋಗಗಳನ್ನು ಕಳ್ಕೊಂಡಿದ್ದಾರೆ. ಹಾಗೆ ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವೇನಾದರೂ ಇನ್ನೊಂದು ಉದ್ಯಮವನ್ನು ನಡೆಸಬೇಕು ಅಂತ ಹೇಳಿಬಿಟ್ಟು ಅವರು ಹೇಳಿದರು, ಮಕ್ಕಳೇ ನೀವು ಇದು ಸೂಪರ್ ಮಾರ್ಕೆಟ್ ಒಂದು ಸ್ಟಾರ್ಟ್ ಮಾಡಿ, ಅದರಿಂದ ಏನು ನಷ್ಟ ಏನಿಲ್ಲ. ಕೊರೋನಾ ಅಂತಹ ಸಂದರ್ಭಗಳಲ್ಲಿ ಕೂಡ ಅದೇನು ಹೋಮ್ ಡೆಲಿವರಿ ಆ ಥರ ಎಲ್ಲ ಕೊಟ್ಟು ಅದೇನು ಮುಳುಗಿ ಹೋಗುವಂತಹ ಒಂದು ಉದ್ಯಮ ಅಲ್ಲ, ನೀವು ಸ್ಟಾರ್ಟ್ ಮಾಡಿ ಅಂತೇಳಿ ಒಂದು ಮಾರ್ಗದರ್ಶನ ಮಾಡಿದರು. ಹಾಗೆ ಸ್ಟಾರ್ಟ್ ಮಾಡಿದೆವು ನಾವು. ಇವಾಗ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮ ಸುದ್ದಿ ಪತ್ರಿಕೆಯ ಮುಖಾಂತರ ನಮಗೆ ಒಂದು ಪ್ರೋತ್ಸಾಹವನ್ನು ನೀಡಿ ನಮ್ಮನ್ನೆಲ್ಲರೂ ಉತ್ತೇಜಿಸಬೇಕು ಅಂತ ತಮ್ಮ ಮೂಲಕ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
Okay madam, okay okay, thank you. ಭಾಳಷ್ಟು ಅಂದರೆ ಇಲ್ಲಿಯ ಒಂದು ಈ ಒಂದು ಕಾರ್ಯವನ್ನು ಅಂದರೆ ಇಂಥ ಒಂದು ಒಳ್ಳೆಯ ರೀತಿಯ ಒಂದು ಮಾರ್ಟನ್ನು ತೆರಿಬೇಕು ಅಂತ ಹೇಳಿದರೆ ಭಾಳಷ್ಟು ಒಳ್ಳೆಯ ಒಂದು ಉದ್ದೇಶವನ್ನು ಕೂಡ ಇಟ್ಕೊಂಡಿದ್ದಾರೆ. ಸರ್, ನೀವೇನು ಹೇಳ್ತೀರಾ ಅನ್ನುವಂಥದ್ದು?
ನಮಗೆ ತುಂಬ ವರ್ಷಗಳಿಂದ ಒಂದು ಬಿಸ್ನೆಸ್ಸಲ್ಲಿ ಬರಬೇಕು ಅಂತ ಇತ್ತು. ನಾವು ಯಾವ ಬಿಸ್ನೆಸ್ ಅಂತ ನೋಡ್ತಾ ಇದ್ವಿ. ಆಮೇಲೆ ಒಂದು ಇದು ಸೂಪರ್ ಮಾರ್ಕೆಟ್ದು ಅಂತ ಒಂದು ಐಡಿಯಾ ಬಂತು. ನಾವು ಇದರಿಂದ ಜನರಿಗೂ ಸಹ ಹೆಲ್ಪ್ ಮಾಡ್ಬೋದು. ಸೊ ತುಂಬ ಕಡೆ ಪ್ರೈಸ್ಗಳೆಲ್ಲ ಜಾಸ್ತಿ ಇರುತ್ತೆ. ನಾವು ಆದಷ್ಟು ಆಫರ್ಡೆಬಲ್ ಸೇಲ್ ಮಾಡಿ ಜನರಿಗೂ ಮನೆಗೆ ಸೀದಾ ಡೆಲಿವರಿ ತಲುಪಿಸೋ ಥರ ಮಾಡ್ತಾ ಇದ್ದೇವೆ. ಸೊ ಮನೆಯಿಂದನೇ ಕೂತ್ಕೊಂಡು ಆರ್ಡರ್ ಮಾಡಿ ಮನೆಗೆ ಐಟಮ್ಗಳು ಎಲ್ಲ ಬರುತ್ತೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ನಾವೊಂದು ಆ್ಯಪ್ ಸಹ ಲಾಂಚ್ ಮಾಡ್ತೇವೆ. ನೀವು ಮನೆಯಲ್ಲಿಂದಲೇ ಆ್ಯಪಿಂದ ಆರ್ಡರ್ ಮಾಡಿಕೊಂಡು ಮನೆಗೆ ತರಿಸಿಕೊಳ್ಳಬಹುದು. ಸೊ ಆ ಥರ ಸೌಲಭ್ಯಗಳು ಜನರಿಗೆ ಹೆಲ್ಪ್ ಮಾಡಬೇಕು, ಒಂದು ಒಳ್ಳೆ ಸೌಲಭ್ಯಗಳು ಕೊಡಬೇಕು ಅಂತೇಳಿ ಮಾಡಿದ್ದೇವೆ. ಸೊ ನೀವು ನೋಡ್ಬೋದು ಇಲ್ಲಿ. ಸೊ AC lights ಎಲ್ಲ ಮಾಡಿ ಒಂದು ಅವರಿಗೆ ಒಳ್ಳೆ ಫೀಲ್ ಆಗಬೇಕು ಬಂದಾಗ, ಆ ಥರ ಸೆಟ್ ಮಾಡಿದ್ದೇವೆ. ಸೊ ಅದು ನಮ್ಮ.
Thank you, thank you. ಇದು ಒಬ್ಬ ಉದ್ಯಮವನ್ನು ಸ್ಥಾಪಿಸಿರುವಂಥ ಯುವ ಉದ್ಯಮಿಯ ಮಾತು. ಯಾಕೆಂತ ಹೇಳಿದರೆ IT BT software ಕಂಪನಿಯಲ್ಲಿ ಕೆಲಸ ಮಾಡೋದ್ರ ಜೊತೆಯಲ್ಲಿ ತಾನೇ ಒಂದು ಸ್ವಂತ ಉದ್ಯಮವನ್ನು ಸ್ಥಾಪಿಸಬೇಕನ್ನುವಂಥ ನಿಟ್ಟಿನಲ್ಲಿ ಭಾಳಷ್ಟು ಮುಂದಡಿ ಇಟ್ಟಿದ್ದಾರೆ. ಅವರ ಆ ಉದ್ಯಮಕ್ಕೆ ಯಶಸ್ಸಾಗಲಿ ಅನ್ನುವಂಥದ್ದು ಕೂಡ ನಮ್ಮ ಅಪೇಕ್ಷೆ. ಓಕೆ, ನೀವು ಹೇಳಿ ಮೇಡಮ್, ಏನು ಹೇಳಿ?
ಓಕೆ, ಸೊ ನಾವು IT employees. ನಮಗೂ ಒಂದು ಬಿಸ್ನೆಸ್ ಮಾಡೋಣ ಅಂತ ಆಯಿತು. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ ಸೂಪರ್ ಮಾರ್ಕೆಟ್ನ. ನಾರ್ಮಲಿ ಈಗ ಬ್ಯಾಂಗ್ಳೂರಲ್ಲೆಲ್ಲ ಆನ್ಲೈನ್ ಆರ್ಡರ್ ಮಾಡಿದ್ರೆ ಲೈಕ್ ನಾವು ಟ್ರಾಫಿಕಲ್ಲೆಲ್ಲ ಟ್ರಾವೆಲ್ ಮಾಡಬೇಕಂತ ಇಲ್ಲ, ಮನೆಗೇ ಬಂದು ಕೊಟ್ಟು ಹೋಗ್ತಾರೆ 5 ಮಿನಿಟ್ಸಲ್ಲಿ. ಇಲ್ಲಿ ಆ ಫೆಸಿಲಿಟಿ ಇಲ್ಲ. ಸೊ ನಾವು ಒಂದು ಹೊಸದಾಗಿ ಇಲ್ಲಿ ಸ್ಟಾರ್ಟ್ ಮಾಡೋಣ, ಹಳ್ಳಿಯವರಿಗೆ ಹೆಲ್ಪ್ ಆಗಲಿ ಅಂತ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
Okay, thank you, thank you. ಇದು ಈ ಒಂದು ಸಂಸ್ಥೆಯನ್ನು ಹುಟ್ಟುಹಾಕ್ತಿರುವಂಥ, ಈ ಸಂಸ್ಥೆಯನ್ನು ಪ್ರಾರಂಭಿಸಿರುವಂಥ ಇದರ ಉದ್ಯಮಿಗಳ ಮಾತುಗಳು. ಓಕೆ, ಹೀಗೆ ಇವರ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಏರಲಿ ಅನ್ನುವಂಥದ್ದು ಕೂಡ ನಮ್ಮ ಒಂದು ಅಭಿಲಾಷೆ. ಇವತ್ತು ನಮ್ಮ ಜೊತೆ ಒಬ್ಬ ಉದ್ಯಮಿಗಳು ಅಂದರೆ ನಮ್ಮ sullia ತಾಲೂಕಿನ ಆಲೆಟ್ಟಿ ಗ್ರಾಮದವರೇ. ಸೊ ಆಲೆಟ್ಟಿ ಗ್ರಾಮದಿಂದ ಉದ್ಯೋಗ ನಿಮಿತ್ತ ಬೆಂಗಳೂರಿಗೆ ಹೋಗಿ ನೆಲೆಸ್ತಾರೆ. ನಂತರದ ದಿನಗಳಲ್ಲಿ ಬೆಂಗಳೂರಲ್ಲಿ ಒಂದು ಉದ್ಯಮವನ್ನು ಸ್ಥಾಪಿಸ್ತಾರೆ. ಸೊ ಇವತ್ತು ಸುಳ್ಯದಲ್ಲಿ ನಮ್ಮ ಮಾರ್ಟ್ ಅನ್ನುವಂಥ ಒಂದು ಈ ಒಂದು ಮಾರ್ಟನ್ನು ಕೂಡ ಉದ್ಘಾಟಿಸಲಿಕ್ಕೆ ಅದಕ್ಕೆ ಪ್ರೇರಣೆ ಅಂತ ಹೇಳ್ಬೋದು ಶ್ರೀಯುತ ನಿತ್ಯಾನಂದ ಹಾಸ್ಪಾರೆ ಅವರು ಇದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ. ಹೇಳಿ ಸರ್, ಇವತ್ತು ಸುಳ್ಯದ ಒಂದು ನಗರಕ್ಕೆ ಇಂಥ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಡಲಿಕ್ಕೆ ಮುಂದಾಗಿದ್ರಿ, ಏನು ಅನಿಸ್ತಾ ಇದೆ ಅನ್ನುವಂಥದ್ದು?
ಇವತ್ತು ಸುಳ್ಯದ ಬೇಕು ಬೇಡಗಳಂತ ಹಲವಾರು ಇರ್ತವೆ. ಆದರೆ ಇವತ್ತು ಕನ್ಸ್ಯೂಮರ್ ಐಟಮ್ಸ್ ಅಂತ ಹೇಳುವಂಥದ್ದು ಇಂಥ ಒಂದು ಮಾರ್ಟ್ಗಳ ಅವಶ್ಯಕತೆ sullia ಸಿಟಿ ಮೊದಲಿದ್ದ ಹಾಗೆ ಇಲ್ಲ. ನಾನು ಮೊದಲಿದ್ದ ಹಾಗೆ ಒಂಥರ ಎಲ್ಲ ಫ್ಯಾಸಿಲಿಟಿಗಳು ಅಷ್ಟೊಂದು ಇರಲಿಲ್ಲ ಆವಾಗ. ಇವತ್ತು sullia ಸಾಕಷ್ಟು ಬೆಳೆದಿದೆ, ಜನರ ಬೇಕು ಬೇಡಗಳು ಇತಿಮಿತಿ ಇಲ್ಲದೆ ಬೆಳೀತಾ ಇದೆ. ಹಾಗಾಗಿ ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಇಂಥ ಮಾರ್ಟ್ಗಳಲ್ಲೂ ಬೆಳಿಬೇಕಾದಂಥ ಬರಬೇಕಾದಂಥ ಅಗತ್ಯನೂ ಇದೆ. ಅದನ್ನು ಮನಗಂಡು ನನ್ನ ತಂಗಿಯ ಮಗಳು, ಕಮಲಾಕ್ಷಿಯ ಮಗಳು, ಅವಳು ಅಡ್ವೊಕೇಟು, ಅವಳು ಇವರು ಸಾಫ್ಟ್ವೇರ್ ಇಂಜಿನಿಯರು ಹೌದು. ಪ್ರಯೋಗಾರ್ಥವಾಗಿ ಇದನ್ನು ಒಂದು ಒಳ್ಳೆ ಏರಿಯಾವನ್ನು ಸರ್ವೆ ಮಾಡಿಬಿಟ್ಟು ಇಂಥದ್ದು ಇಂಥಲ್ಲೇ ನಡಿಬೋದು, ಇದಕ್ಕೆ ಒಂದು ಪೊಟೆನ್ಷಿಯಲ್ ಮಾರ್ಕೆಟಿಂಗ್ ಇದೆ ಇಲ್ಲಿ ಅನ್ನುವಂಥ ಇದನ್ನು ತಿಳ್ಕೊಂಡು ಬಿಟ್ಟು ಒಂದು ಕನ್ಸ್ಯೂಮರ್ ಐಟಮ್ಸು ಇದೆ, ಡ್ಯೂರೇಬಲ್ ಐಟಮ್ ಎರಡೂ ಇದೆ. ಪ್ರಯೋಗಾರ್ಥವಾಗಿ ಮಾಡ್ತಾ ಇದ್ದೇವೆ. ಭಗವಂತನ ಮೇಲೆ ಭಾರವನ್ನು ಹಾಕಿಬಿಟ್ಟು ಅವರಿಗೆ ಆಶೀರ್ವಾದವನ್ನು ಮಾಡುವುದಕ್ಕೋಸ್ಕರ ನಾವು ಎಲ್ಲರೂ ಗುರು ಹಿರಿಯರು, ಸಂಬಂಧಿಕರು, ರಕ್ತ ಸಂಬಂಧಿ ಎಲ್ಲರೂ ಇದ್ದೇವೆ. ಹಾಗಾಗಿ ಒಂದು ಸಂತೋಷದ ಇದರಿಂದ ಉದ್ಘಾಟನೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ.
ನಮ್ಮ ಊರಿನವರೇ, ಆಲೆಟ್ಟಿ ಗ್ರಾಮದವರೇ, ಇವತ್ತು ಆಲೆಟ್ಟಿ ಗ್ರಾಮದವರೇ sullia ನಗರದಲ್ಲಿ ಇಂಥ ಒಂದು ಮಾರ್ಟನ್ನು ತೆರೀತಾ ಇದ್ದಾರೆ. ಈ ಮಾರ್ಟಿಗೆ ಬಂದು ಈ ಮಾರ್ಟಿನ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಕೂಡ ಪಾಲ್ಗೊಳ್ತಾ ಇದ್ದಾರೆ ನಮ್ಮ ಆತ್ಮೀಯರಾದಂಥ ಸುಧಾಮ ಆಲೆಟ್ಟಿ ಅವರು. ಸರ್ ಹೇಳಿ, ಏನು ಅನಿಸ್ತಾ ಇದೆ? ಬೆಳೀತಿರುವಂಥ ಸುಳ್ಯಕ್ಕೆ ಇದೊಂದು ಕೊಡುಗೆ ಆಗ್ತಾ ಇದೆ.
ಹೌದೌದು, ನಿಜವಾಗಿ. ಯಾಕೆಂದರೆ ಬಿಸ್ನೆಸ್ನಲ್ಲಿ ಯಾವಾಗಲೂ ಸ್ಪರ್ಧೆ ಬೇಕು. ಒಳ್ಳೆ ಒಳ್ಳೆ ಮಾಲುಗಳು, ಸಿದ್ಧ ಮತ್ತು ಶುದ್ಧ ವಸ್ತುಗಳು ಸರಬರಾಜಾಗಬೇಕು. ಗ್ರಾಹಕರಿಗೆ ಒಳ್ಳೆಯ ಸಾವಯವ ವಸ್ತುಗಳು ಸಿಗುವ ಹಾಗೆ ಆಗಬೇಕು. ಇದು ಒಳ್ಳೆಯ ಒಂದು ಆಲೋಚನೆ. ಒಳ್ಳೆ ಇದು. ಇದರಿಂದಾಗಿ ಅವರು ಒಳ್ಳೆಯ ರೀತಿಯಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವರಿಗೆಲ್ಲರಿಗೂ ಶುಭಾಶಯವನ್ನು ಹೇಳ್ತೇನೆ ಈ ಸಮಯದಲ್ಲಿ.
Thank you sir, thank you. ಇವತ್ತು ಈ ಸುಳ್ಯದಲ್ಲಿ ಪ್ರಾರಂಭಗೊಳ್ಳುತ್ತಿರುವಂಥ ಈ ಒಂದು ನಮ್ಮ ಮಾರ್ಟಿಗೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಇವರ ಸಂಬಂಧಿಕರು ಈ ಒಂದು ಮಾರ್ಟನ್ನು ಇಲ್ಲಿ ತೆರಿತಾ ಇದ್ದಾರೆ. ಸೊ ನಮ್ಮ ಜೊತೆ ಇರುವವರು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಆಲೆಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ಕರುಣಾಕರ ಹಾಸ್ಪರೆ ಅವರು ಇದ್ದಾರೆ. ಸರ್, ಏನು ಅನಿಸ್ತಾ ಇದೆ ನಿಮ್ಮ ಒಬ್ಬ ಸಂಬಂಧಿಕರು ಇಂಥ ಒಂದು sullia ನಗರದಲ್ಲಿ ಇವತ್ತೊಂದು ಇಂಥ ದೊಡ್ಡ ಮಟ್ಟದ ಒಂದು ಮಾರ್ಟನ್ನು ತೆರಿತಾ ಇದ್ದಾರೆ, ಅಂದ್ರೆ ಸೂಪರ್ ಮಾರ್ಕೆಟನ್ನು ತೆರಿತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ ಅನ್ನುವಂಥದ್ದು?
ಸುಳ್ಯದಲ್ಲಿ ಈಗಾಗಲೇ ಒಂದು 3-4 ಸೂಪರ್ ಮಾರ್ಕೆಟ್ಗಳಿವೆ. ಆದರೆ ಇದ್ದರೂ ಕೂಡ ಈ ಭಾಗದಲ್ಲಿ ಒಂದು ಸೂಪರ್ ಮಾರ್ಕೆಟ್ ಅಂತ ಹೇಳೋದು ಇಲ್ಲಿ ಕೂಡ ಇಲ್ಲ. ಮತ್ತು ಇನ್ನೊಂದು ಮುಖ್ಯ ಇದು ಅಂತ ಹೇಳಿದರೆ ಅಲ್ಲಿ ಎಲ್ಲ ಸ್ವಲ್ಪ ಟ್ರಾಫಿಕ್ಕಿನ ಪ್ರಾಬ್ಲಮ್ಗಳು, ಇಲ್ಲಿ ನಮಗೆ ಬೇಕಾದಲ್ಲಿ ವಾಹನ ಪಾರ್ಕ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆದರೆ ಇಲ್ಲಿ ಪಾರ್ಕಿಂಗ್ ಕೂಡ ವಿಶಾಲವಾದ ವ್ಯವಸ್ಥೆ ಇದೆ, ಮತ್ತು ಪಾರ್ಕಿಂಗಿಗೆ ಏನು ತೊಂದರೆ ಕೂಡ ಇಲ್ಲ. ಆದ ಕಾರಣ ಇಲ್ಲಿ ಒಂದು ಎಲ್ಲರಿಗೆ ಜನರಿಗೆ ಬರುವುದಕ್ಕೆ ಇಲ್ಲಿ ಒಂದು ಒಳ್ಳೆಯ ಒಂದು ಪ್ಲೇಸ್ ಅಂತ ನಾನು ಅಂದುಕೊಂಡಿದ್ದೇನೆ. ಮತ್ತು ಹೊಸದಾಗಿ ಇದೊಂದು ಆರಂಭ ಮಾಡ್ತಾ ಇರೋ ನಾವು ಒಂದು ಈ ಥರ ಒಂದು ಪ್ರಯತ್ನಕ್ಕೆ ಮೊದಲಿಗೆ ಇಳಿದದ್ದು. ಆದ ಕಾರಣ ಎಲ್ಲರ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ ಇದ್ದೇವೆ. ಅತ್ಯಂತ ಕಡಿಮೆ ರೇಟಿಗೆ, ಅಂದರೆ ನಾವು ದೊಡ್ಡ ಮಾರ್ಜಿನ್ ಇಟ್ಟುಕೊಳ್ಳಲ್ಲ, ಸಣ್ಣ ಒಂದು ಮಾರ್ಜಿನಲ್ಲಿ ಜನರಿಗೆ ಒಳ್ಳೆಯ ಉತ್ತಮ ಮಟ್ಟದ ಒಂದು ವಸ್ತುಗಳನ್ನು, ಎಲ್ಲ ವಸ್ತುಗಳನ್ನು ಪೂರೈಸಬೇಕು ಅಂತ ನಮ್ಮ ಮೊದಲ ಆದ್ಯತೆ ನಾವು ಕೊಡ್ತಾ ಇದ್ದೇವೆ.
Thank you sir, thank you. ಇದು ಕರುಣಾಕರ ಹಾಸ್ಪರೆ ಅವರ ಒಂದು ಮನದಾಳದ ಮಾತುಗಳು.
ಅಂಬೆಟಡ್ಕದಲ್ಲಿ ಇವತ್ತು ಭಾಳಷ್ಟು ಸುಸಜ್ಜಿತವಾದಂಥ ಕಟ್ಟಡದಲ್ಲಿ ಅಡ್ಕಾರ್ ಆರ್ಕೇಡ್ನಲ್ಲಿ ನಮ್ಮ ಮಾರ್ಟ್ ಅನ್ನುವಂಥ ಒಂದು ಸೂಪರ್ ಮಾರ್ಕೆಟನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ನಮ್ಮೆಲ್ಲರ ಶಿಕ್ಷಣ ಬ್ರಹ್ಮ ಅಂತ ಹೇಳ್ಬೋದು ಪೂಜ್ಯ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ KV ಚಿದಾನಂದರವರು, academy of liberal education ಇದರ ಅಧ್ಯಕ್ಷರು. ಇವರು ಈಗ ಈ ಒಂದು ಸಂಸ್ಥೆಯನ್ನು, ಅಂದರೆ ಈ ಒಂದು ಮಾರ್ಟನ್ನು ಉದ್ಘಾಟನೆ ಮಾಡಿ ಏನು ಹೇಳ್ತಾರೆ ಕೇಳೋಣ. ಸರ್, ಏನು ಅನಿಸ್ತಾ ಇದೆ ಸರ್?
ಇಲ್ಲಿರುವಂಥ ಎಲ್ಲ ಗ್ರಾಹಕರುಗಳಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೆ ಪ್ರಥಮತಃ ನನ್ನ ಶುಭಾಶಯಗಳು. ಈ ದಿವಸ ಸುನಿಲ್ KJ ಮತ್ತು ಮೋನಿಕಾ ಮೋಹನ್ ರವರು ಪ್ರಾರಂಭಿಸಿರುವಂಥ ಈ ನಮ್ಮ ಮಾರ್ಟ್ ನೂತನ ಸೂಪರ್ ಮಾರ್ಕೆಟ್ ಈ ನಮ್ಮ ಅಂಬೆಟಡ್ಕದಲ್ಲಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಆಪೋಸಿಟಲ್ಲಿ ಒಂದು ಪ್ರಾರಂಭ ಮಾಡಿದೆ. ದಿನೇಶ್ ಅಡ್ಕರ್ ಇವರ ಈ ಒಂದು ಕಟ್ಟಡದಲ್ಲಿ ಈಗ ಭಾಳಷ್ಟು ಬೇರೆ ಬೇರೆ ವ್ಯವಸ್ಥೆಗಳು, ಬೇರೆ ಬೇರೆ ರೀತಿಯ ಮಳಿಗೆಗಳು ಇನ್ನಿತರ ಎಲ್ಲ ಪ್ರಾರಂಭ ಆಗ್ತಾ ಇದೆ. ಅದರಿಂದ ಇದು ಬಹುಶಃ ಈ ಏರಿಯಾಕ್ಕೊಂದು ಅತಿ ಅಗತ್ಯವಾದಂಥ ಒಂದು ಮಳಿಗೆ. ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಮನೆಯವರಿಗೆ ಹಾಗೂ ನಮ್ಮ ವೈದ್ಯ ವಿದ್ಯಾರ್ಥಿಗಳಿಗೂ ಸಹ ಬೇಕಾದಂಥ ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತಾ ಇದೆ. ಅದರಿಂದಾಗಿ ಯಾವುದೇ ಇದ್ರೂ ಕ್ಷಣ ಮಾತ್ರದಲ್ಲಿ 2 ನಿಮಿಷದಲ್ಲಿ ಅವರಿಗೆ ಕಮ್ಮಿ ಇದ್ದರೆ ಅದನ್ನು ಬಂದು ಇಲ್ಲಿ ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಹಣ್ಣು ಹಂಪಲಿದೆ, ವೆಜಿಟೇಬಲ್ಸ್ ಇದೆ, ಎಲ್ಲನೂ ಬೇಕಾದಂಥದ್ದು ಇಲ್ಲಿ ಸೌಲಭ್ಯವನ್ನು ಮಾಡ್ತಾ ಇದ್ದಾರೆ. ಹಾಗೂ ಗ್ರಾಹಕರ ಅನುಕೂಲಕ್ಕೆ ಸರಿಯಾಗಿ ಗ್ರಾಹಕರಿಗೆ ಏನೇನು ಬೇಕು ಅಂತೇಳಿ ಹೇಳಿ ತಿಳ್ಕೊಂಡು ಇನ್ನೂ ಸಹ ಇದನ್ನು ಹೆಚ್ಚು ಅಭಿವೃದ್ಧಿ ಮಾಡಿ ಇದರಿಂದ ಅವರು ಸುನಿಲ್ ಮತ್ತು ಮೋನಿಕಾ ಅವರು ಉತ್ತಮ ರೀತಿಯಲ್ಲಿ ಈ ಒಂದು ಮಳಿಗೆಯನ್ನು ಅಭಿವೃದ್ಧಿಪಡಿಸುವಂತಾಗಲಿ ಹಾಗೂ ಸುಳ್ಯದ ಎಲ್ಲ ಮಳಿಗೆಗಳಲ್ಲಿ ಇದೊಂದು ಹೆಚ್ಚಿನ ಮಳಿಗೆ ಈಗ ಆಗಿದೆ, ಇದೊಂದು ಹೆಚ್ಚಿನ ಗರಿ. ಸುಧಾಕರ್ ಅವರು ಈಗ ಏನು ವರ್ತಕರ ಸಂಘದ ಅಧ್ಯಕ್ಷ ಆಗಿದ್ದಾರೆ. ಅವರು ಇವರನ್ನು ಸಹ ಒಂದು ಮೆಂಬರ್ ಮಾಡಿ ಇದರಲ್ಲಿ ಅವರನ್ನು ಈ ಒಂದು ಇದರಲ್ಲಿ ಸೇರಿಕೊಳ್ಳಬೇಕು ಅಂತೇಳಿ ಹೇಳ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ವೆಂಕಟವಳಲಂಬೆ, MB ಸದಾಶಿವರು, PC Jayaram, Harish Kanjipili ಹಾಗೂ ದಿನೇಶ್ ಅಡ್ಕಾರ್ ಹಾಗೂ ಇನ್ನಿತರೆಲ್ಲ ಇಲ್ಲಿ ಇವತ್ತು ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಇದನ್ನು ನಾವು ಇವತ್ತು ಉದ್ಘಾಟಿಸಿದ್ದೇವೆ. ಉದ್ಘಾಟಿಸಿದಂಥ ಈ ಮಳಿಗೆ ನಮ್ಮ ಚೆನ್ನಕೇಶವ ದೇವರು ಹಾಗೂ ಮಲ್ಲಿಕಾರ್ಜುನ ದೇವರ ಅನುಗ್ರಹದಿಂದ ಉತ್ತಮವಾಗಿ ಬೆಳೆದು ಇವರಿಗೆ, ಸುನಿಲ್ ಹಾಗೂ ಮೋನಿಕಾ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
Yes sir, thank you sir, thank you sir.
ನಮಸ್ಕಾರ. KVG Ayurvedic ಕಾಲೇಜಿನ ಸರಿ ಮುಂಭಾಗದಲ್ಲಿ ಒಂದು ಮಾರ್ಟ್, ಒಂದು ಸೂಪರ್ ಮಾರ್ಕೆಟ್ ಉದ್ಘಾಟನೆ ಆಗಿದೆ. ಅದರ ಪಕ್ಕದಲ್ಲಿ ಕೆಫೆ ಕೂಡ ಇದೆ. ಬೆಳೆಯುತ್ತಿರುವ ಸುಳ್ಯಕ್ಕೆ ಮತ್ತೊಂದು ಕೊಡುಗೆ. ಅಡ್ಕಾರ್ ಕಾಂಪ್ಲೆಕ್ಸ್ನಲ್ಲಿ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಬಹುಶಃ ಒಂದು ಕಡೆ ವಿದ್ಯಾರ್ಥಿಗಳ ಸಮೂಹ ಇದ್ದರೆ ಇನ್ನೊಂದು ಕಡೆ ರೆಸಿಡೆನ್ಷಿಯಲ್ ಏರಿಯಾ ಇದು. ಸೊ ಬೇಕಾದ ಎಲ್ಲ ನೀಡ್ಸನ್ನು ಪೂರೈಸುವ, ಕೇವಲ ಗ್ರೋಸರಿಗಳು ಮತ್ತು ಸೂಪರ್ ಮಾರ್ಕೆಟ್ಗೆ ಸೀಮಿತವಾಗಿರದೆ ಸ್ಟೇಷನರಿ ಐಟಮ್ ಕೂಡ ಇದೆ. ಕಾಲೇಜ್ ವಿದ್ಯಾರ್ಥಿಗಳಿಗೆ ಬೇಕಾದ್ದು, ಇತರ ವಿದ್ಯಾರ್ಥಿಗಳಿಗೆ ಬೇಕಾದ್ದು, ಒಳ್ಳೆ ಪರಿಸರದಲ್ಲಿ, ಒಳ್ಳೆ ಬಿಲ್ಡಿಂಗ್ನಲ್ಲಿ, ಒಂದು ಒಳ್ಳೆ ಐಡಿಯಾದಲ್ಲಿ ಕರುಣಾಕರ ಆಸ್ಪಾರೆ ಅವರ ಮಕ್ಕಳು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೋರ್ತಾ ಇದ್ದೇನೆ.
ನಮ್ಮ ಮಾರ್ಟ್ನಲ್ಲಿ ಸ್ಟ್ರೀಟ್ ಸ್ಟೋರೀಸ್ ಅನ್ನುವಂಥ ಒಂದು ಕೆಫೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಸೊ ಇವತ್ತು ನಮ್ಮ ಜೊತೆ ಸುಳ್ಯದ ಉದ್ಯಮಿಗಳಾದಂಥ MB ಸದಾಶಿವರಿದ್ದಾರೆ. ಇವತ್ತು ಮಾರ್ಟನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ, ಜೊತೆಯಲ್ಲಿ ಇಲ್ಲಿಯ ಕೆಫೆಯನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಅವರ ಮನಸ್ಸಿಗೆ ಏನು ಅನಿಸ್ತದೆ ಅನ್ನೋದನ್ನು ಕೇಳೋಣ. ಹೇಳಿ ಸರ್, ಹೇಗೆ ಅನಿಸ್ತದೆ?
ಒಂದು ಒಳ್ಳೆಯ ವಾತಾವರಣದಲ್ಲಿ, ಒಳ್ಳೆಯ ಪ್ರದೇಶದಲ್ಲಿ ಇಂಥ ಒಂದು ಹೋಮ್ ಮಾರ್ಟನ್ನು ಮಾಡಿರೋದು ನಮಗೆ ಸುಳ್ಯಕ್ಕೆ ಒಂದು ಹೆಮ್ಮೆ. ಆ್ಯಕ್ಚುಲಿ ಇಂಥ ಸ್ವದೇಶಿ ಸಂಸ್ಥೆಗಳು ಹೆಚ್ಚಾಗಿ ಬರಬೇಕು. ನಾವು ವಿದೇಶದಿಂದ ಬಂದಂಥ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಆದ ನಂತರ ಅನೇಕ ಕಂಪನಿಗಳು ಬರೋದನ್ನು ನೋಡಿದ್ದೇವೆ, ಅದಕ್ಕೆ ವಿರೋಧವನ್ನು ಮಾಡಿದ್ದೇವೆ. ಈಗ ಅಲ್ಲಲ್ಲಿ ಈ ರೀತಿಯ ಬಹುರಾಷ್ಟ್ರೀಯ ಕಂಪನಿಗಳು ತಲೆ ಎತ್ತಾ ಇವೆ. ಅದು ಸ್ಥಳೀಯರಿಗೆ ಹೊಡೆತವನ್ನು ಕೊಡ್ತಾ ಇದೆ. ನಾವು ಹಿಂದೆ ಮಾಮ್ ಆ್ಯಂಡ್ ಪಾಪ್ ಸ್ಟೋರ್ ಅಂತ ಏನು ಕರಿತಾ ಇದ್ದೆವು, ಅಂದರೆ ಸಂಪ್ರದಾಯಸ್ಥ ಒಂದು ಅಂಗಡಿಗಳು, ಅದು ಕ್ರಮೇಣ ಇಲ್ಲದಾಗಿ ಈ ರೀತಿಯ ದೊಡ್ಡ ಸಂಸ್ಥೆಗಳು ಬರ್ತಾ ಇವೆ. ಆ ಸಂಸ್ಥೆಗಳನ್ನು ಮೆಟ್ಟಿ ನಿಂತು ನಮ್ಮದೇ ಆದಂಥ ಯುವಕರು ಮುಂದೆ ಬಂದು ಈ ರೀತಿಯ ಹೋಮ್ ಮಾರ್ಟ್ಗಳನ್ನು ಮಾಡಿ, ಆ ವಾಲ್ಮಾರ್ಟ್ ಇರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳನ್ನು ಸೆಡ್ಡು ಹೊಡೆದು ನಮ್ಮವರಿಗೆ ಅವಕಾಶ ಕಲ್ಪಿಸಿ ನಮ್ಮ ಉತ್ಪನ್ನಗಳನ್ನೇ ಇಲ್ಲಿ ಅತ್ಯುತ್ತಮವಾದಂಥ ಉತ್ಪನ್ನಗಳನ್ನು ಕೊಟ್ಟು ಗ್ರಾಹಕರ ಒಂದು ನ್ಯಾಯವನ್ನು ಒದಗಿಸಿಕೊಡಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಇದೊಂದು ಒಳ್ಳೆಯ ಹೆಜ್ಜೆಯಾಗಿದೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ.
ಅಧ್ಯಕ್ಷರಾದ ಡಾಕ್ಟರ್ KV Chidananda ಅವರಿಗೆ ನಮ್ಮ ಎಲ್ಲ ಹಿತೈಷಿಗಳ, ಬಂಧು ಮಿತ್ರರ ಪರವಾಗಿ ಅತ್ಯಂತ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ.
ವೀಕ್ಷಕರೇ, ಇಷ್ಟು ಹೊತ್ತು ಸುಳ್ಯದ ಅಂಬೆಟಡ್ಕದಲ್ಲಿ ನಮ್ಮ ಮಾರ್ಟ್ ಅನ್ನುವಂಥ ಸೂಪರ್ ಮಾರ್ಕೆಟ್ ಉದ್ಘಾಟನೆಯನ್ನು ನೋಡಿದ್ರಿ. ಹಾಗೆ ಪಕ್ಕದಲ್ಲಿರುವಂಥ ಸ್ಟ್ರೀಟ್ ಸ್ಟೋರೀಸ್ ಅನ್ನುವಂಥ ಕೆಫೆಯನ್ನು ಕೂಡ ತಾವು ನೋಡಿದ್ರಿ. ಹಾಗೆ ಭಾಳಷ್ಟು ಇಲ್ಲಿಯ ಒಂದು ವಿಶೇಷತೆಗಳ ಬಗ್ಗೆ ಕೂಡ ಹೇಳಿದರು. ಇದರ ಮಾಲಕರು ಕೂಡ ನಮ್ಮ ಜೊತೆ ಅವರ ಒಂದು ಉದ್ದೇಶ ಮತ್ತು ಈ ಒಂದು ಮಾರ್ಟನಲ್ಲಿ ತೆರಿಬೇಕು, ಯಾಕೆ ತೆರಿಬೇಕು ಅನ್ನೋದನ್ನು ಕೂಡ ನಮ್ಮ ಜೊತೆ ಅವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಜೊತೆಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಈ ಮಾರ್ಟನ್ನು ಉದ್ಘಾಟನೆ ಮಾಡಿದಂಥ ಅತಿಥಿಗಳು ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ. ಎಲ್ಲವನ್ನ ನೋಡಿದ್ರಿ. ಭಾಳಷ್ಟು ಸುಸಜ್ಜಿತವಾದಂಥ ಒಂದು ಆರ್ಕೆಡ್ನಲ್ಲಿ ಇವತ್ತು ಸುಸಜ್ಜಿತವಾದಂಥ ಮಾರ್ಟ್ ಉದ್ಘಾಟನೆ ಆಗಿದೆ. sullia ನಗರಕ್ಕೆ ಇದು ಒಂದು ಕೊಡುಗೆಯಾಗಿದೆ. ಏನೇ ಇರಲಿ, ಇಂಥ ಮಾರ್ಟ್ಗಳು ಸುಳ್ಯಕ್ಕೆ ಕೂಡ ಬರ್ತಾ ಇರಬೇಕು ಅನ್ನುವಂಥದ್ದು ಕೂಡ ನಮ್ಮ ಅಪೇಕ್ಷೆ. ಆ ನಿಟ್ಟಿನಲ್ಲಿ ನಮ್ಮ ನಗರ ಇನ್ನಷ್ಟು ಬೆಳಿಬೇಕು ಅನ್ನುವಂಥದ್ದು ಕೂಡ ನಮ್ಮ ಒಂದು ಅಭಿಲಾಷೆ ಆಗಿದೆ. ಕ್ಯಾಮ್ರಾ ಪರ್ಸನ್ ಕೌಶಿಕ್ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.